ಚಳಿಯಲ್ಲಿ ಟುನಿಯ ಊಟ. ಟುನಿ ಗುಬ್ಬಚ್ಚಿಗೆ ಭಕ್ತಿ ತುಂಬಾ ಜಾಸ್ತಿ. ಪ್ರತಿದಿನ ದೇವರಿಗೆ ಪೂಜೆ ಮಾಡ್ತಾ ಇದ್ಲು. ಅದೇ ರೀತಿ ಪ್ರತಿದಿನ ಹೊಲಕ್ಕೆ ಹೋಗಿ ಹೊಲನ ನೋಡ್ಕೊಳ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿ ಪ್ರತಿದಿನ ಸ್ಕೂಲಿಗೆ ಹೋಗಿ ಚೆನ್ನಾಗಿ ಓದ್ಕೊಳ್ತಾ ಇದ್ಲು. ಟುನಿ ಗುಬ್ಬಚ್ಚಿಯ ಅಕ್ಕದ ಪಕ್ಕದ ಮನೆಯವರಿಗೆ ಟುನಿ ಅಂದ್ರೆ ತುಂಬಾನೂ ಇಷ್ಟ. ಟುನಿ ಗುಬ್ಬಚ್ಚಿ ಪ್ರತಿದಿನ ಏನಾದ್ರೂ ಒಂದು ಪೂಜೆ ಮಾಡಿ ಪ್ರಸಾದನ ತಗೊಂಡು ಹೋಗಿ ಅಕ್ಕದ ಪಕ್ಕದ ಮನೆಯವರಿಗೆ ಕೊಡ್ತಿದ್ಲು. ಹಾಗೆ ಎಲ್ಲ ಜೊತೆನೂ ಅವಳು ಚೆನ್ನಾಗಿ ಮಾತಾಡ್ಕೊಳ್ತಿದ್ಲು. ಹೀಗಿರುವಾಗ ಚಳಿಗಾಲ ಶುರುವಾಯಿತು. ಚಳಿ ತುಂಬಾ ಜಾಸ್ತಿ ಇರೋದ್ರಿಂದ ಹೊರಗಡೆ ಕೆಲ್ಸಕ್ಕೆ ಹೋಗಕ್ಕೆ ಎಲ್ರೂ ತುಂಬಾನೇ ಕಷ್ಟಪಡ್ತಿದ್ರು. ಟುನಿ ಗುಬ್ಬಚ್ಚಿ ಯಾವಾಗ್ಲೂ ತರ ಬೆಳಿಗ್ಗೆನೆ ಎದ್ದು ಮನೆ ಕೆಲ್ಸ ಮಾಡಿ ಪೂಜೆನ ಮಾಡ್ತಾ ಇದ್ಲು. ಆವಾಗ್ಲೇ ಬುಜ್ಜಿ ಎದ್ದವಳ ತಾಯಿ ಹತ್ರ ಬಂದ್ಲು. ಟುನಿ ಪೂಜೆ ಮಾಡ್ತಾ ಇರೋದನ್ನ ನೋಡಿದ್ಲು. ಹಾಗೆ ಟುನಿ ಪೂಜೆನ ಮುಗ್ಸದ್ಲು. ಬುಜ್ಜಿ ಬಂದು ಪ್ರಸಾದನ ತಿಂದ್ಲು. ಬುಜ್ಜಿ, ಇವತ್ ರಾತ್ರಿ ಎಲ್ಲನ್ನ ಕರೆದು ಅವ್ರಿಗೆ ಊಟ ಹಾಕ್ಬೇಕು. ಆ ಆದ್ರೆ ಯಾಕಮ್ಮ? ಇವತ್ತು ನಾನು ಪೂಜೆ ಮಾಡ್ದೆ ಅಲ್ವಾ, ಆ ಪೂಜೆ ಕೊನೆಯಲ್ಲಿ ಎಲ್ರಿಗೂ ಆಹಾರ ಹಾಕ್ಬೇಕು. ಓ ಹೌದಾ, ಸರಿಯಮ್ಮ, ಹಾಗಾದ್ರೆ ಎಲ್ಲರನ್ನ ಕರೆಯೋಣ. ಇದು ಚಳಿಗಾಲ ಬೇರೆ, ಎಲ್ರೂ ಬರ್ತಾರೋ ಇಲ್ವೋ, ಆದ್ರೂ ಯಾವ್ದಕ್ಕೂ ಕರೆದು ನೋಡ್ತೀನಿ. ಹ್ಮ್ ಸರಿಯಮ್ಮ, ನೀನ್ ಹೋಗಿ ಕರಿ. ಹಾಗೆ ಟುನಿ ಗುಬ್ಬಚ್ಚಿ ಎಲ್ಲನ್ನ ಊಟಕ್ಕೆ ಕರೆಯೋದಕ್ಕೋಸ್ಕರ ಹೋದ್ಲು. ಆವಾಗ ಚಿಚುಕಾಗೆ ಚೋಟು ಇಳಿ ಇಬ್ರು ಕೂಡ ಮನೆ ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಟುನಿ, ಏನು ಬೆಳಗ್ ಬೆಳಗ್ಗೆ ಬಂದಿದೀಯಾ? ಆ ನಿಮ್ಗೋಸ್ಕರನೇ ಬಂದೆ, ನೀವೇ ಇಲ್ಲಿ ಸಿಕ್ಕಿದ್ದೀರಾ. ಹೌದಾ, ಏನ್ ವಿಷಯ ಟುನಿ? ಇವತ್ತು ನಿಮ್ಮೆಲ್ರಿಗೂ ನನ್ ಮನೇಲಿ ಊಟ, ನೀವು ಬರ್ಬೇಕು. ಓ ಹೌದಾ, ಸರಿ ನಾನ್ ಬರ್ತೀನಿ. ಆ ನಾನ್ ಕೂಡ ಬರ್ತೀನಿ. ಹೌದು, ಮಧ್ಯಾಹ್ನನ ಊಟ? ಇಲ್ಲ ಇಲ್ಲ ಚಿಚ್ಚು, ರಾತ್ರಿಗೆ. ಅಯ್ಯೋ ರಾತ್ರಿನಾ, ಚಳಿ ಜಾಸ್ತಿ, ನಾನ್ ಬರಲ್ಲ. ಹೌದೌದು, ಚಳಿ ಜಾಸ್ತಿ ಇರುತ್ತೆ, ಇವಾಗ್ಲೇ ಚಳಿ ತಡ್ಕೊಳಕ್ಕಾಗ್ತಿಲ್ಲ. ಅದೆಲ್ಲ ಏನೂ ಆಗಲ್ಲ, ಬಿಸಿ ಬಿಸಿ ಊಟ ತಿಂದ್ರೆ ಚಳಿ ಎಲ್ಲ ಹೋಗ್ಬಿಡುತ್ತೆ. ಅದೂನು ನಿಜಾನೇ. ಸರಿ ಟುನಿ, ಬರ್ತೀವಿ, ಮಕ್ಳನ್ನ ಕೂಡ ಕರ್ಕೊಂಡ್ ಬರ್ಬೇಕು. ಹಾಗೆ ಎಲ್ಲನ್ನ ಮನೆ ಊಟಕ್ಕೆ ಕರೆದು ಅವಳು ಮಹಿ ಹದಿನ ಮನೆಗೆ ಹೋದ್ಲು. ಮಹಿ, ಇವತ್ತು ನನ್ ಮನೇಲಿ ನಿಮ್ಮೆಲ್ರಿಗೂ ಊಟ, ರಾತ್ರಿ ಬರ್ಬೇಕು. ಹಾ, ಏನ್ ವಿಶೇಷ ಟೋನಿ? ಅದು ಅಲ್ದೆ ರಾತ್ರಿ ಅಂತಿದೀಯಾ, ಚಳಿ ಜಾಸ್ತಿ ಇರುತ್ತೆ. ಇವತ್ತು ಪೂಜೆ ಮಾಡಿದೀನಿ ಮಹಿ, ಅದಕ್ಕೆ ಎಲ್ರಿಗೂ ಊಟ ಹಾಕ್ಬೇಕು. ನೀನ್ ಬರುವಾಗ ಆಹಾರ ಬಿಸಿಯಾಗಿರುತ್ತೆ. ಓ ಸರಿ ಸರಿ, ಹಾಗಾದ್ರೆ ನಾನ್ ಬರ್ತೀನಿ. ಟುನಿ ಗುಬ್ಬಚ್ಚಿ ಅಲ್ಲೇ ಪಕ್ಕದ ಮನೇಲಿದ್ದ ಲೂಸಿನ ಕೂಡ ಹೋಗಿ ಕರೆದ್ಲು. ಸರಿ ಟುನಿ, ಎಲ್ರೂ ಬರ್ತಾ ಇದ್ದಾರಾ? ಆ ಎಲ್ರೂ ಬರ್ತಾ ಇದ್ದಾರೆ, ನೀನ್ ಕೂಡ ಬಾ ಲೂಸಿ.
ಹಾ ಖಂಡಿತ ಟುನಿ, ನೀನ್ ಮಾಡೋ ಅಡಿಗೆನ ಬಿಟ್ಬಿಡ್ತೀನಾ? <laughs> ಸರಿ ಲೂಸಿ, ನಾನ್ ಬರ್ತೀನಿ. ಹಾಗೆ ಟುನಿ ಗುಬ್ಬಚ್ಚಿ ಹೋಗೋ ದಾರಿಯಲ್ಲಿ ಕುಹು ಬಾತನ ಕೂಡ ಕರೆದ್ಬಿಟ್ಟು ಮನೆಗೆ ಹೋದ್ಲು. ಮನೆಗೋಗಿ ಅಡಿಗೆ ಮಾಡಕ್ಕೆ ಬೇಕಾಗಿರೋ ಏರ್ಪಾಡುಗಳನ್ನ ಮಾಡಿದ್ಲು. ಅಡಿಗೆ ಮಾಡಕ್ಕೆ ಸುಮಾರು ಸಾಮಗ್ರಿಗಳು ತಗೊಂಡ್ ಬರ್ಬೋದಕ್ಕೋಸ್ಕರ ಟುನಿ ಹಾಗೂ ಬುಜ್ಜಿ ಇಬ್ರು ಹೋಗ್ತಾ ಇದ್ರು. ಅಮ್ಮ, ರಾತ್ರಿ ಎಲ್ರೂ ಊಟಕ್ಕೆ ಮನೆಗ್ ಬರ್ತಾರೆ ಅಂತೀಯಾ? ಹಾ ಖಂಡಿತ ಬರ್ತಾರೆ ಬುಜ್ಜಿ. ಹಾಗಾದ್ರೆ ಇವತ್ ರಾತ್ರಿ ತುಂಬಾ ಜಾಲಿಯಾಗಿರುತ್ತೆ. ಹ್ಮ್, ಆದ್ರೂ ಚಳಿ ಜಾಸ್ತಿ ಇರುತ್ತೆ ಅಂತ ಎಲ್ರೂ ಹೆದರ್ತಾ ಇದ್ದಾರೆ. ಅರೆ, ನೀನು ಬಿಸಿ ಬಿಸಿಯಾಗಿ ಅಡ್ಗೆ ಮಾಡ್ತೀಯ ಅಲ್ವಾ? ಅಡ್ಗೆ ಮಾಡಿ ಎಲ್ಲ ಮನೆಯೊಳಗಡೆ ಇಟ್ರೆ ಬಿಸಿ ಹಾಗೇನೆ ಇರುತ್ತೆ. ಆದ್ರೆ ಎಲ್ರಿಗೂ ಒಳಗಡೆ ಊಟ ಹಾಕಕ್ಕಾಗಲ್ಲ, ಮನೆ ಚಿಕ್ಕದಲ್ವಾ. ಹ್ಮ್, ಹಾಗಾದ್ರೆ ಇವಾಗ ಎಲ್ಲಿ ಊಟ ಹಾಕೋದು? ಮನೆ ಪಕ್ಕದಲ್ಲಿ ಖಾಲಿ ಸ್ಥಳ ಇದೆ ಅಲ್ವಾ, ಅಲ್ಲೇ ಊಟ ಹಾಕೋಣ, ಎಲ್ರೂ ಕೂತ್ಕೊಳ್ಬೋದು. ಹಾಗೆ ಇಬ್ರು ಮಾತಾಡ್ಕೊಂಡು ಸಾಮಗ್ರಿಗಳನ್ನ ತಗೊಂಡು ಮನೆಗೆ ಹೋದ್ರು. ಸಂಜೆ ಸಮಯನೂ ಆಯ್ತು. ಟುನಿ ಗುಬ್ಬಚ್ಚಿ ಅಡ್ಗೆ ಕೆಲ್ಸ ಶುರು ಮಾಡಿದ್ಲು. ಬುಜ್ಜಿ ಗುಬ್ಬಚ್ಚಿ ಮನೆನೆಲ್ಲ ಕ್ಲೀನ್ ಮಾಡ್ತಿದ್ಲು. ಚಳಿ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಟುನಿ ಗುಬ್ಬಚ್ಚಿ ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಕೂಡ ಒಲೆ ಹತ್ರ ಕೂತ್ಕೊಂಡಿರೋದ್ರಿಂದ ಬೆಚ್ಚಗಿತ್ತು. ಹಾಗೆ ರಾತ್ರಿ ಸಮಯನೂ ಆಯ್ತು. ಟುನಿ ಗುಬ್ಬಚ್ಚಿ ಅಡಿಗೆ ಎಲ್ಲಾನು ಮುಗಿಸಿ ಆಹಾರನ ಮನೆಯೊಳಗಡೆ ಇಟ್ಲು. ಆವಾಗ್ಲೇ ಒಬ್ಬೊಬ್ರಾಗಿ ಅವಳ ಮನೆಗೆ ಬರಕ್ ಶುರು ಮಾಡಿದ್ರು. ಏನ್ ಟುನಿ, ಅಡ್ಗೆ ಕೆಲ್ಸ ಮುಗೀತಾ? ಆ ಚಿಚು, ಎಲ್ಲ ಮುಗೀತು, ಇದೊಂದ್ ಮಾತ್ರ ಇದೆ ಅಷ್ಟೇ. ಹಾ, ಇವಾಗ್ಲೇ ಮಾಡ್ದೆ ಅಲ್ವಾ, ಚೆನ್ನಾಗಿ ಬಿಸಿಯಾಗಿರುತ್ತೆ. ಹಾ, ಚಳಿ ಬೇರೆ ಜಾಸ್ತಿ ಇದೆ, ಬಿಸಿಯಾಗಿ ತಿಂದ್ರೆ ಚೆನ್ನಾಗಿರುತ್ತೆ. ಹಾ ಹೌದು, ಸರಿ ಬನ್ನಿ ಎಲ್ರೂ ಬೇಗ ಊಟ ಮಾಡಿ. ಈ ಚಳಿಯಲ್ಲಿ ಊಟ ಮಾಡೋದು ತುಂಬಾನೇ ಕಷ್ಟ. ಹಾಗೆ ಎಲ್ರೂ ಹೋಗಿ ಊಟ ಮಾಡೋದಕ್ಕೋಸ್ಕರ ಕೂತ್ಕೊಂಡ್ರು. ಆವಾಗ ಟುನಿ ಬುಜ್ಜಿ ಇಬ್ರು ಕೂಡ ತಗೊಂಡ್ ಬಂದು ಅನ್ನನೂ ಹಾಕಿದ್ರು, ಸಾರು ಹುಯ್ದ್ರು. ಅಷ್ಟರಲ್ಲಿ ಚಳಿಗಾಳಿನೂ ಬೀಸ್ತಾ ಇತ್ತು. ಅಯ್ಯೋ, ಚಳಿಗಾಳಿ ಬೀಸ್ತಾ ಇದೆ, ಅನ್ನ ಬಿಸಿಯಾಗಿನೇ ಇದೆ, ಆದ್ರೆ ಚಳಿಗಾಳಿ ಬೀಸೋದ್ರಿಂದ ತಣ್ಣಗಾಗುತ್ತೆ ಏನೋ, ಬೇಗ ತಿನ್ನಿ. ಹೌದೌದು, ನಡುಗ್ತಾ ಇದೆ ಬೇರೆ. ಆ ಊಟ ಎಲ್ಲ ಬಿಸಿ ಬಿಸಿಯಾಗಿದೆ, ತಣ್ಣಗಾಗೋದ್ಕಿಂತ ಮುಂಚೆ ತಿನ್ನಿ. ಆ ಟುನಿ, ಬೇಗ ಹಾಕು ಎಲ್ಲ. ಹಾಗೆ ಟುನಿ ಎಲ್ರಿಗೂ ಬಡ್ಸದ್ಲು. ಆದ್ರೆ ಚಳಿಗಾಳಿಯಲ್ಲಿ ಎಲ್ಲಾನು ತಣ್ಣಗಾಗ್ತಾ ಇತ್ತು. ಅದು ನೋಡಿ ಎಲ್ರೂ ಬೇಜಾರ್ ಮಾಡ್ಕೊಂಡ್ರು. ಏನ್ ಮಾಡ್ದಂತಾನೆ ಅರ್ಥ ಆಗ್ಲಿಲ್ಲ. ಅಯ್ಯೋ, ಅನ್ನ ತಣ್ಣಗಾಗ್ತಾ ಇದೆ ಟುನಿ, ನಾನು ಹೇಳುವಾಗ ಮಾತ್ರ ಅನ್ನ ಇಡು, ಆವಾಗ ಬಿಸಿ ಬಿಸಿಯಾಗಿ ನಾನು ತಿಂದ್ಬಿಡ್ತೀನಿ. <laughs> ಸರಿ ಚಿಚ್ಚು, ಯಾವಾಗ ಹಾಕ್ಬೇಕು ಅಂತ ಹೇಳು, ನಾನು ಹಾಕ್ತೀನಿ. ಈ ಚಳಿಗಾಳಿ ಹೋಗ್ಲಿ, ಆವಾಗ ಹಾಕು. ಹ್ಮ್ ಸರಿ ಚಿಚ್ಚು. ಇವತ್ತು ಹೇಗಾದ್ರೂ ಬಿಸಿ ಬಿಸಿಯಾಗಿ ಊಟ ಮಾಡ್ಲೇಬೇಕು, ಗಾಳಿ ನಿಂತೋಯ್ತಲ್ವಾ, ಟುನಿ ಹಾಕು. ಹಾಗೆ ಟುನಿ ಗುಬ್ಬಚ್ಚಿ ಚಿಚುಕಾಗೆ ಕೇಳಿದಾಗ ಅವಳಿಗೆ ಅನ್ನ ಬಡ್ಸದ್ಲು. ಅಷ್ಟರಲ್ಲಿ ಚಳಿಗಾಳಿ ಬೀಸ್ತಾ ಇತ್ತು. ಸ್ವಲ್ಪ ಹೊತ್ತಲ್ಲೇ ಅನ್ನ ಬಿಸಿ ಹೋಗ್ಬಿಡ್ತು. ಅದು ನೋಡಿ ಚಿಚುನು ಬೇಜಾರು ಮಾಡ್ಕೊಳ್ತಿತ್ತು.
ಹ್ಮ್, ಬನ್ನು, ಏನಾದ್ರೂ ಹಾಕ್ಲೇನೋ? ಬುಜ್ಜಿ, ಈ ಚಳಿಯಲ್ಲಿ ಊಟ ಮಾಡ್ತಾ ಇದ್ದೀನ, ಐಸ್ ಕ್ರೀಮ್ ತಿಂತಾ ಇದ್ದೀನಾನೇ ಅರ್ಥ ಆಗೋದಿಲ್ಲ. ಹೌದೌದು ನಿಜಾನೇ, ನನಗೆ ನಿಜವಾಗ್ಲೂ ತುಂಬಾನೇ ತಣ್ಣಗಿದೆ. ಬರುವಾಗ್ಲೇ ಕಂಬಳಿ ಹೊತ್ಕೊಂಡು ಬರ್ಬೇಕಾಗಿತ್ತು, ಆವಾಗ ತಣ್ಣಗಾಗ್ತಿತ್ತಿಲ್ಲ. ಹೌದು, ತಿನ್ಬೇಕಂತ ಮುಟ್ಟೋಷ್ಟರಲ್ಲಿ ತಣ್ಣಗಾಗ್ತಿದೆ. ಅಷ್ಟು ಬಿಸಿ ಬಿಸಿಯಾಗಿ ಊಟ ಮಾಡಬಾರ್ದು ಕುಹು, ಬೇಗ ತಿನ್ನು. ಏನೋ ಇದನ್ ತಿನ್ಬೇಕಾ? ಹೌದು, ಅದನ್ನೇ ತಿನ್ಬೇಕು ಅಲ್ವಾ? ಹಾಗೆ ಎಲ್ರೂ ಊಟ ಮಾಡ್ತಾ ಇದ್ರು. ಆದ್ರೆ ಚಳಿಯಿಂದ ಲೂಸಿ ಪಾರಿವಾಳದಿಂದ ಊಟ ಮಾಡ್ಲಿಕ್ಕಾಗ್ಲಿಲ್ಲ. ಅಯ್ಯೋ ದೇವ್ರೆ, ನನಗ್ ಬೇಡ, ನನ್ನಿಂದ ಆಗಲ್ಲ. ಆಹಾ, ಇಲ್ಲ ಇಲ್ಲ, ನಾನು ಹಾಕಿದೆಲ್ಲ ತಿನ್ಬೇಕು ಲೂಸಿ. ಈ ಚಳಿಯಲ್ಲಿ ನನ್ನಿಂದ ತಿನ್ನಕ್ಕಾಗಲ್ಲ ಟೋನಿ, ನನ್ನನ್ ಬಿಟ್ಬಿಡು. ಇಲ್ಲ ಲೂಸಿ, ಪೂಜೆ ಮಾಡಿ ಕೊಟ್ಟ ಆಹಾರ ಅಲ್ವಾ, ಅದನ್ನ ತಿಂದೇ ಇದ್ರೆ ಆಮೇಲೆ ನಿಮ್ಗೆ ಕಷ್ಟ ಆಗೋದು. ಅರೇ ಏನ್ ಟೋನಿ ಇದು, ನೀನು ಮೊದ್ಲೇ ಹೇಳ್ಬೇಕಾಗಿತ್ತು ತಾನೆ, ಇವಾಗ ನೋಡು ನಮ್ಮನ್ನ ಸಿಕ್ಕಾಕ್ಸಿದೀಯಾ. ನಿನಗೆ ಗೊತ್ತಿಲ್ವಾ ಮಹಿ? ಅಯ್ಯೋ, ಇದೆಲ್ಲ ತಿನ್ನೋಷ್ಟ್ರಲ್ಲಿ ಚಳಿ ಜಾಸ್ತಿ ಆಗುತ್ತೆ. ಹೌದು, ಆದ್ರೆ ಮಾತ್ ಕೊಟ್ಮೇಲೆ ತಿನ್ಬೇಕಲ್ವಾ, ಹಾಳಾಗ್ಬಾರ್ದಲ್ವಾ? ಹಾಗಂತ ಎಲ್ರೂ ಊಟ ಮಾಡಕ್ಕೆ ಶುರು ಮಾಡಿದ್ರು. ಆ ಚಳಿಯಲ್ಲಿ ಊಟ ಕೂಡ ಗಟ್ಟಿಯಾಗಿ ಬದ್ಲಾಗ್ತಾ ಇತ್ತು. ಕೊನೆಗೆ ಹೇಗೋ ಎಲ್ರೂ ಕಷ್ಟಪಟ್ಟು ಅವ್ರಿಗೆ ಬಡಿಸಿದ ಅನ್ನ ಎಲ್ಲಾನೂ ತಿಂದ್ರು. ಆಮೇಲೆ ಮನೆಗೆ ಹೋಗೋದಕ್ಕೋಸ್ಕರ ಹೊರಟ್ರು. ಹ್ಮ್, ಊಟ ಎಲ್ಲ ತಿಂದಾಯ್ತು, ಇವಾಗ ಪರವಾಗಿಲ್ವಾ? ಹಾ ಪರವಾಗಿಲ್ಲ, ಊಟ ಚೆನ್ನಾಗಿತ್ತಲ್ವಾ? ಇನ್ ಮುಂದೆ ಚಳಿಗಾಲ ಹೋಗೋ ತನಕ ಊಟ ಏನು ಹಾಕ್ಬೇಡ ಟುನಿ. ಆ ಸರಿ ಲೂಸಿ, ನಾಡಿದ್ರಿಂದ ನಾನು ಊಟ ಹಾಕಲ್ಲ. ಆ ಹಾಗಾದ್ರೆ ನಾಳೆ ಏನಿದೆ? ಅಂದ್ರೆ ನಾಳೆ ಕೂಡ ಇನ್ನೊಂದು ಪೂಜೆ ಇದೆ, ನಾಳೆ ರಾತ್ರಿ ನಿಮ್ಮೆಲ್ರಿಗೂ ಊಟ ಇದೆ, ಎಲ್ರೂ ಬಂದ್ಬಿಡಿ. ಪುನಃ ನಾಳೆನೂನಾ? ಹಾಗಂತ ಹೇಳಿ ಪಕ್ಷಿಗಳೆಲ್ರೂ ಕೂಡ ತುಂಬಾನೇ ಹೆದರ್ತಾ ಇದ್ರು. ಟುನಿ ಬುಜ್ಜಿ ಇಬ್ರು ನಗಾಡ್ತಾ ಇದ್ರು. ಟುನಿ ಗುಬ್ಬಚ್ಚಿಯ ಊರಿನಲ್ಲಿ ಎಲ್ಲ ಪಕ್ಷಿಗಳು ಕೂಡ ತುಂಬಾ ಸಂತೋಷವಾಗಿ ಬಾಳ್ತಿದ್ರು. ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಎಲ್ರೂ ತುಂಬಾನೇ ಖುಷಿಯಾಗಿದ್ರು. ಟುನಿ ಗುಬ್ಬಚ್ಚಿಯ ಊರಿನಲ್ಲಿ ಅವಳ ಸುತ್ತಮುತ್ತ ಮನೇಲಿರೋರು ಎಲ್ರೂ ಕೂಡ ಅವಳ ಗೆಳತಿರನ್ನೋದ್ರಿಂದ ಅವ್ರ ಜೊತೆ ಅವಳು ಚೆನ್ನಾಗಿ ಮಾತಾಡ್ತಾ ಇದ್ಲು. ಹಾಗೇನೆ ಅವರ ಮಕ್ಕಳೆಲ್ರೂ ಕೂಡ ಒಳ್ಳೆ ಗೆಳೆಯರಾಗಿದ್ರು. ಒಟ್ಟಿಗೆ ಸ್ಕೂಲಿಗೆ ಹೋಗಿ ಸಂತೋಷವಾಗಿ ಆಟಾಡ್ಕೊಳ್ತಾನೂ ಇದ್ರು. ಹೀಗಿರುವಾಗ ದೊಡ್ಡವರು ಎಲ್ರೂ ಸೇರಿ ಸುಮಾರು ದಿನದಿಂದ ಎಲ್ಲಾದ್ರೂ ಒಂದು ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಹಾಕ್ತಾ ಇದ್ರು. ಆದ್ರೆ ಎಲ್ಲಿವರೆಗೂ ಹೋಗ್ಲೇ ಇಲ್ಲ. ಹೀಗಿರುವಾಗ ಚಳಿಗಾಲ ಶುರುವಾಯ್ತು. ಆದ್ರಿಂದ ಈ ಸಲ ಖಂಡಿತ ಎಲ್ಲಾದ್ರೂ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ರು. ಅವರು ನಿರ್ಧಾರ ಮಾಡಿದ ಹಾಗೆ ಕುಹು ಬಾತುವಿನ ಬಸ್ಸಲ್ಲಿ ಮಾತಾಡಿದ್ರು. ಕುಹು ಬಾತು ಆ ಬಸ್ಸನ್ನ ಓಡಿಸ್ತಾ ಇತ್ತು. ಸರಿಯಾಗಿ ಮಧ್ಯಾಹ್ನದ ಸಮಯ, ಎಲ್ರೂ ಬಸ್ಸಲ್ಲಿ ಕೂತ್ಕೊಂಡು ಟ್ರಿಪ್ಪಿಗೆ ಹೊರಟ್ರು. ತುಂಬಾ ಸಂತೋಷವಾಗಿ ಪ್ರಯಾಣ ಶುರುವಾಯಿತು.
ಹಬ್ಬ, ಇಷ್ಟು ದಿನ ನಾವೆಲ್ಲರೂ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಕಾಯ್ತಾ ಇದ್ದೋ, ಇವಾಗಷ್ಟೇ ನಮ್ಮ ಕೋರಿಕೆ ಈಡೇರಿದೆ. ಅದು ಚಿಚ್ಚು, ನಾವು ಎಲ್ಲರೂ ಈ ರೀತಿ ಸಂತೋಷವಾಗಿ ಹೋಗೋದು ತುಂಬಾ ದಿನದ ಬೇಡಿಕೆ.
ಆ ಹೌದು, ನಮ್ಮೆಲ್ಲರಿಗೂ ತುಂಬಾ ಸಂತೋಷವಾಗಿದೆ. ಯಾಕೋ ಸಂತೋಷವಾಗಿರೋದಿಲ್ಲ, ಎಲ್ಲರೂ ಒಂದೇ ಜಾಗದಲ್ಲಿ ಇದ್ದೀರಲ್ವಾ? ಆ ಹೌದು ಆಂಟಿ, ನನಗೂ ಕೂಡ ತುಂಬಾ ಸಂತೋಷ ಆಗ್ತಿದೆ.
ಹಾಗೆ ಎಲ್ರೂನು ತುಂಬಾನೇ ಸಂತೋಷವಾಗಿ ಹಾಡ್ ಹಾಡ್ತಾ ಡ್ಯಾನ್ಸ್ ಮಾಡ್ತಾ ಹೋಗ್ತಾ ಇದ್ರು. ಹೋಗೋ ಜಾಗದಲ್ಲಿ ಅಲ್ಲಲ್ಲಿ ನಿಂತು ಎಲ್ಲಾ ಸ್ಥಳಗಳನ್ನು ನೋಡ್ಕೊಂಡು ಹೋಗಿದ್ರಿಂದ ಅವ್ರು ಹೋಗೋಷ್ಟರಲ್ಲಿ ಸಂಜೆ ಸಮಯನೂ ಆಯ್ತು. ಆದ್ರಿಂದ ಅವ್ರು ಹೋಗ್ಬೇಕಾಗಿರೋ ಜಾಗಕ್ಕೆ ಲೇಟಾಗಿ ಹೋದ್ರು.
ಬನ್ನಿ ಬನ್ನಿ, ಎಲ್ಲರೂ ಬೇಗ ನೋಡಿ ಆದಷ್ಟು ಬೇಗ ಹೊರಡೋಣ. ಯಾಕೆ ಬಾತುಕೋಳಿ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀಯಾ? ಮತ್ತೆ ಚಳಿ ತುಂಬಾ ಜಾಸ್ತಿ ಆಗ್ತಿದೆ. ಇದು ಚಳಿಕಾಲ ಅಲ್ವಾ, ಅದಕ್ಕೇನೆ ಈ ಚಳಿಯಲ್ಲಿ ನನ್ನಿಂದ ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಆ ಅದೆಲ್ಲ ಏನೂ ಇಲ್ಲ ಬಾತುಕೋಳಿ, ಚಳಿಕಾಲ ಬರ್ಲಿಕ್ಕೆ ಇನ್ನೂ ತುಂಬಾ ಸಮಯ ಇದೆ, ಇನ್ನು ಒಂದು ತಿಂಗಳಿರ್ಬೋದು. ಸರಿ ಸರಿ ಆಯ್ತು, ಬೇಗ ಹೊರಡೋಣ.
ಹಾಗೆ ಎಲ್ರೂ ಬಸ್ಸಲ್ಲಿ ಹತ್ತಿದ್ರು. ಬಸ್ಸು ಹೋಗ್ತಾ ಇತ್ತು. ಎಲ್ರೂ ಸಂತೋಷವಾಗಿ ಮಾತಾಡ್ತಾ ಇದ್ರು.
ಚಿಚ್ಚು, ನೀನ್ ಎದ್ದು ಬಂದು ಡ್ಯಾನ್ಸ್ ಮಾಡು, ಮಗಿ ಹಾಡಾಕುತ್ತೆ. ಏ ಸುಮ್ನೆ ಇರು ಟುನಿ, ನನಗೆ ಡ್ಯಾನ್ಸ್ ಮಾಡಕ್ಕೆ ಗೊತ್ತಿಲ್ಲ. ಆ ಆಡು ಆಡು, ನೀನು ಡಪ್ಪಂಗುಚ್ಚಿ ಹಾಡಿಗೆ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದೆ, ಇವಾಗ ಏನಾಯ್ತು, ಎದ್ದು ಆಡು. ಆ ಹೌದು, ನಾನು ಹಾಡು ಹಾಕ್ತೀನಿ, ಚಿಚ್ಚು ಎದ್ದು ಬಂದು ಡ್ಯಾನ್ಸ್ ಆಡ್ಲಿ. ಆ ನಾನ್ ಡ್ಯಾನ್ಸ್ ಆಡ್ತೀನಿ, ನನ್ಗೆ ಡ್ಯಾನ್ಸ್ ಆಡೋದಂದ್ರೆ ತುಂಬಾ ಇಷ್ಟ. ಆ ಹೌದೌದು ಬುಜ್ಜಿ, ಎಲ್ಲ ಮಕ್ಳೆಲ್ಲ ಸೇರಿ ಡ್ಯಾನ್ಸ್ ಆಡಿ.
ಹಾಗೆ ಮಕ್ಳೆಲ್ರೂ ಕೂಡ ಸಂತೋಷವಾಗಿ ಆಟಾಡ್ತಾ ಇದ್ರು. ಹೀಗಿರುವಾಗ ಸುಮಾರು ಸಮಯನೂ ಹೋಯ್ತು, ರಾತ್ರಿ ಸಮಯನೂ ಆಗ್ತಾ ಇತ್ತು. ಚಳಿನೂ ತುಂಬಾನೇ ಹೆಚ್ಚಾಗ್ತಾ ಇತ್ತು. ಗಾಡಿಯೊಳಗಡೆ ಚಳಿ ಗಾಳಿನೂ ಬೀಸ್ತಾ ಇತ್ತು. ಚಳಿ ತಡ್ಕೊಳಕ್ಕಾಗದೆ ಎಲ್ರೂ ಒದ್ದಾಡ್ತಾ ಇದ್ರು.
ಅಯ್ಯೋ, ತುಂಬಾ ಚಳಿ ಆಗ್ತಾ ಇದೆ, ಹೀಗಿದ್ರೆ ತುಂಬಾ ಕಷ್ಟ. ಆ ಹೌದಲ್ವಾ, ಇಷ್ಟೊಂದ್ ಚಳಿ ಆಗ್ತಾ ಇದೆ, ಇಷ್ಟು ದಿನ ಈ ರೀತಿ ಎಲ್ಲ ಆಗ್ಲೇ ಇಲ್ವಲ್ಲ. ಚಿಚ್ಚು, ನೀನ್ ಚಳಿನೇ ಇಲ್ಲ ಅಂತ ಹೇಳ್ದೆ, ಆದ್ರೆ ಇವಾಗ ಯಾಕೆ ಇಷ್ಟೊಂದ್ ಚಳಿ ಆಗ್ತಿದೆ? ಆ ಹೌದು ಬಾತುಕೋಳಿ, ಇಷ್ಟು ದಿನ ಚಳಿ ಇರ್ಲಿಲ್ಲ ಅಲ್ವಾ, ಅದಕ್ಕೆ ಹಾಗೆ ಹೇಳ್ದೆ. ಆದ್ರೆ ಇವಾಗ ನೋಡಿ ಎಷ್ಟೊಂದ್ ಚಳಿ ಆಗ್ತಿದೆ, ಗಾಳಿ ಕೂಡ ಜೋರ್ ಬೀಸ್ತಿದೆ. ಮಕ್ಳೇ, ಎಲ್ರು ಬೇಗ ಕಿಟಕಿ ಹಾಕಿ.
ಹಾಗೆ ಎಲ್ರೂ ಸ್ವೆಟರ್ಸ್ನ ಹಾಕೊಂಡ್ರು. ಹಾಗೇನೆ ಕಿಟಕಿ ಎಲ್ಲಾನು ಮುಚ್ಚಿದ್ರಿಂದ ಚಳಿ ಸ್ವಲ್ಪ ಪರವಾಗಿಲ್ಲ ಅನ್ನೋ ತರ ಇತ್ತು. ಆದ್ರೆ ಈ ಕಡೆ ಗಾಡಿ ಓಡಿಸ್ತಾ ಇದ್ದ ಕುಹುಬಾತಿಗೆ ಚಳಿ ತಡ್ಕೊಳಕ್ಕಾಗ್ಲೇ ಇಲ್ಲ. ಪಾಪ ಅವಳು ಕಷ್ಟಪಟ್ಟು ಗಾಡಿ ಓಡಿಸ್ತಾ ಇದ್ಲು.
ಏನ್ ಬಾತುಕೋಳಿ, ವಿಂಡೋ ಎಲ್ಲ ಕ್ಲೋಸ್ ಆಗಿತ್ತಾನೆ ಇದೆ, ಮತ್ತ್ಯಾಕೆ ಇಷ್ಟೊಂದ್ ಚಳಿ? ಅದ್ಯಾಕೋ ಗೊತ್ತಿಲ್ಲ ಚೋಟು, ಎಲ್ಲ ವಿಂಡೋಸು ಕ್ಲೋಸ್ ಆಗಿಯೇ ಇದೆ. ಈ ಬಸ್ಸು ಚೆನ್ನಾಗಿಲ್ಲ ಅನ್ಸುತ್ತೆ, ಅದಕ್ಕೆ ಇಷ್ಟೊಂದ್ ಚಳಿ. ಏ ಚಿಚ್ಚು, ನನ್ನ ಬಸ್ನ ಏನೂ ಹೇಳ್ಬೇಡ. ತೇ ಇನ್ಯಾಕೆ ಇಷ್ಟೊಂದ್ ಚಳಿ? ಆ ಬಾತುಕೋಳಿಗೆ ಹೇಗೆ ಗೊತ್ತು? ಚಳಿಯಲ್ಲಿ ನನ್ನಿಂದ ಇರ್ಲಿಕ್ಕಾಗ್ತಿಲ್ಲ. ಬಾತುಕೋಳಿ ಗಾಡಿನ ನಿಲ್ಸು, ಚಿಚ್ಚು ಇಳಿತಾಳಂತೆ, ನಾನ್ಯಾಕೆ ಇಳಿಬೇಕು? ಹಾಗಾದ್ರೆ ಮುಚ್ಕೊಂಡ್ ಕೂರು, ನಮಗೂ ಕೂಡ ಚಳಿ ಆಗ್ತಿದೆ ಅಲ್ವಾ?
ಸ್ವಲ್ಪ ಸಮಯದಲ್ಲಿ ಚಳಿ ತುಂಬಾನು ಜಾಸ್ತಿ ಆಗ್ತಾ ಇತ್ತು. ಮಂಜು ಬೇರೆ ಬೀಳ್ತಾ ಇತ್ತು. ಆದ್ರಿಂದ ಕನ್ನಡಿ ಎಲ್ಲಾನು ಮುಚ್ಕೊಳ್ತು. ಏನಿದೆ ಅಂತಾನೂ ಕಾಣಿಸ್ತಾ ಇತ್ತಿಲ್ಲ.
ಅಯ್ಯೋ, ಈ ಮಂಜಿಗೆ ದಾರಿನೇ ಗೊತ್ತಾಗ್ತಿಲ್ವಲ್ಲ. ಹೌದು, ಗಾಡಿ ಓಡಿಸ್ಲಿಕ್ಕೆ ಏನೂ ಗೊತ್ತಾಗ್ತಾ ಇಲ್ಲ. ಗಾಡಿನ ಒಂದ್ ಕಡೆ ನಿಲ್ಸೋಣ. ಹೌದು ಬಾತ್ಕೋಳಿ, ಗಾಡಿನ ಎಲ್ಲಾದ್ರೂ ನಿಲ್ಸ್ಬಿಡು. ಗೊತ್ತಿಲ್ದೆ ಗಾಡಿ ಓಡಿಸಿ ಏನಾದ್ರೂ ಅನಾಹುತ ಆಗ್ಬಾರ್ದಲ್ವಾ? ಆಮೇಲೆ ಹೊರಡೋಣ. ಸರಿ ಟುನಿ, ಹಾಗೇನೇ ಮಾಡೋಣ. ಈ ಚಳಿಗೆ ನಾನು ಐಸಾಗ್ಬಿಡ್ತೀನಿ. ಸರಿ ಸರಿ, ಬೆಳಿಗ್ಗೆ ಕರಗಿಸೋಣ.
ಹಾಗಂತ ಎಲ್ರೂ ನಗಾಡ್ತಾ ಇದ್ರು. ಕೊನೆಗೆ ಬಸ್ಸನ್ನ ದಾರಿಯಲ್ಲೇ ನಿಲ್ಸಿದ್ರು. ಚಳಿ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಬೇರೆ ದಾರಿ ಇಲ್ದೆ ಎಲ್ರೂ ಬಸ್ ಒಳಗಡೆನೆ ಇದ್ರು. ಎಲ್ರೂ ಯಾರು ಹೆದರ್ಬಾರ್ದು ಅನ್ನೋದಕ್ಕೋಸ್ಕರ ಡ್ಯಾನ್ಸ್ ಮಾಡ್ಕೊಂಡು ಹಾಡ್ ಹಾಡ್ಕೊಂಡು ಸಂತೋಷವಾಗಿನೇ ಇದ್ರು. ರಾತ್ರಿ ಸಮಯ ಆಗ್ತಾ ಆಗ್ತಾ ಚಳಿ ಇನ್ನೂ ಹೆಚ್ಚಾಗ್ತಾನೆ ಇತ್ತು.
ಬೆಳಿಗ್ಗೆಗೆ ಚಳಿ ಕಡಿಮೆ ಆಗುತ್ತಾ? ಕಡಿಮೆ ಆದ್ರೂ ಆಗದಿದ್ರೂ ಹೋಗ್ಲೇಬೇಕು. ಆ ಹೌದೌದು, ಬೆಳಿಗ್ಗೆಗೆ ಸರಿಯಾಗುತ್ತೆ. ಇವಾಗ ಎಲ್ರೂ ಮಲಗಿ ನಿದ್ರೆ ಮಾಡೋಣ. ಆ ಹೌದೌದು, ನಿಜಾನೇ. ಆದ್ರೆ ನಿದ್ರೆ ಬರಲ್ಲ ಅಲ್ವಾ? ಇರುವ ಬೆಡ್ಶೀಟ್ ಎಲ್ಲ ಹಾಕೊಂಡು ನಿದ್ರೆ ಮಾಡೋಣ.
ಹಾಗೆ ಎಲ್ರೂ ಬಸ್ಸಲ್ಲಿ ಮಲ್ಗಿದ್ರು. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಬೆಳಿಗ್ಗೆ ಎಲ್ರೂ ಎದ್ದಾಗ ಇನ್ನೂ ಮಂಜು ಹಾಗೇನೆ ಬೀಳ್ತಾ ಇತ್ತು. ದಾರಿ ಏನೂ ಅವ್ರಿಗೆ ಕಾಣಿಸ್ಲಿಲ್ಲ. ಏನ್ ಮಾಡೋದಂತಾನೂ ಅವ್ರಿಗೆ ಅರ್ಥ ಆಗ್ಲಿಲ್ಲ.
ಅಯ್ಯೋ, ಏನಿದೆ ಇಷ್ಟೊಂದು ಮಿಸ್ಟು? ಹೌದೌದು, ತುಂಬಾನೇ ಮಿಸ್ಟಿದೆ. ಚಿಚ್ಚು, ನೀನೋಗಿ ಬಸ್ನ ಒರೆಸಿ ಬಿಟ್ಟು ಬಾ. ಅಯ್ಯೋ ನಾನಾ? ನನಗೆ ಚಳಿ ಆಗ್ತಿದೆ, ನನ್ನಿಂದ ಆಗಲ್ಲ. ಸರಿ ಸರಿ, ಎಲ್ಲರೂ ಹೊರಡಿ, ಎಲ್ಲರೂ ಮಾಡ್ಬೇಕು. ಸರಿ ಸರಿ, ಎಲ್ಲರೂ ಇಳಿದು ಬನ್ನಿ, ಒರೆಸೋಣ. ಇಲ್ಲದಿದ್ರೆ ಬಸ್ ಓಡ್ಸಕ್ಕಾಗಲ್ಲ. ಹಾಗಾದ್ರೆ ನಾನ್ ಬಸ್ ಓಡಿಸ್ಲಾ? ಅಯ್ಯಯ್ಯೋ, ಬೇಡ ಬೇಡ, ಯಾಕೆ ನಾವು ಸುಮ್ಮನೆ ರಿಸ್ಕ್ ತಗೊಳ್ಳೋದು?
ಹಾಗಂತ ಹೇಳಿ ಪುನಃ ಎಲ್ರೂ ನಗಾಡ್ತಾ ಇದ್ರು. ಆಮೇಲೆ ಕಷ್ಟಪಟ್ಟು ಅವ್ರೆಲ್ರೂ ಬಸ್ಸಿಂದ ಹೊರಗಡೆ ಇಳಿದ್ರು. ಚಳಿ ಜಾಸ್ತಿ ಇದ್ರೂ ಕೂಡ ಹೇಗೋ ಕಷ್ಟಪಟ್ಟು ಬಸ್ ಕಿಟಕಿ ಎಲ್ಲಾನು ಅವರು ಒರ್ಸಿದ್ರು. ಆವಾಗ್ಲೇ ಮಕ್ಳು ಎಚ್ಚರವಾದ್ರು.
ಬಾ, ಈ ಮಿಸ್ಟ್ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಆ ಹೌದು ಬುಜ್ಜಿ, ಹೋಗಿ ಹೊರಗಡೆ ಒಮ್ಮೆ ನೋಡಿ ಬರೋಣ. ಆ ಬನ್ನಿ, ಹೊರಗೆ ಹೋಗಿ ನೋಡಿ ಸ್ವಲ್ಪ ಹೊತ್ತು ಆಟಾಡಿ ಬರೋಣ. ಆ, ತುಂಬಾ ಚಳಿ ಆಗ್ತಿದೆ ಅಲ್ವಾ?
ಹಾಗೆ ಮಕ್ಳೆಲ್ರೂ ಕೂಡ ಹೊರಗಡೆ ಹೋದ್ರು. ಆ ಮಂಚಿನಲ್ಲಿ ಆಟಾಡ್ತಾ ಇದ್ರು. ತುಂಬಾ ಖುಷಿಯಾಗಿದ್ರು.
ಮಕ್ಳೇ, ಯಾರು ಹೊರಗೆ ಬರಬೇಡಿ, ಜ್ವರ ಬರುತ್ತೆ. ಅಯ್ಯೋ ಆಂಟಿ, ನಾವು ಸ್ವಲ್ಪ ಹೊತ್ತು ಆಟಾಡ್ತೀವಿ, ಏನು ಹೇಳ್ಬೇಡಿ. ಅಯ್ಯಯ್ಯೋ ಮಕ್ಳೇ, ಹೊರಗಡೆ ಆಟ ಆಡಿದ್ರೆ ತುಂಬಾ ಕಷ್ಟ, ಚಳಿಯಲ್ಲಿ ಜ್ವರ ಬಂದ್ಬಿಡುತ್ತೆ, ಒಳಗೋಗಿ. ಆಂಟಿ ಪ್ಲೀಸ್ ಆಂಟಿ, ಐದು ನಿಮಿಷನೇ.
ಹಾಗಂತ ದೊಡ್ಡವ್ರೆಲ್ರೂ ಕೂಡ ಬಸ್ಸಲ್ಲಿ ಹತ್ತಿದ್ರು. ಮಕ್ಳು ಆಟಾಡ್ತೀವಿ ಅಂತ ಹೇಳಿದ್ರಿಂದ ಅವರು ಬಿಟ್ಬಿಟ್ರು. ಆದ್ರೆ ಸ್ವಲ್ಪ ಸಮಯದ ನಂತರ ಪಾಪ ಮಕ್ಳಿಂದಾನು ಚಳಿ ತಡ್ಕೊಳಕ್ ಆಗ್ಲೇ ಇಲ್ಲ. ಆದ್ರಿಂದ ಅವರೆಲ್ರೂ ಕೂಡ ಬಸ್ಸಲ್ಲಿ ಹತ್ತಿದ್ರು. ದೊಡ್ಡವ್ರು ಅದನ್ನ ನೋಡಿ ನಗಾಡಿದ್ರು. ಪ್ರಯಾಣ ಶುರುವಾಯಿತು. ಆ ಚಳಿಯಲ್ಲಿ ಬಸ್ ಮೆಲ್ಲೆ ಹೋಗ್ತಾ ಇತ್ತು.
ಅಯ್ಯಯ್ಯೋ, ಮತ್ತೆ ಪುನಃ ಮಿಸ್ಟೆಲ್ಲ ಕನ್ನಡಿಗೆ ಬೀಳ್ತಾ ಇದೆ. ಆ ಹೌದು ಚಿಚ್ಚು, ನೀನೋಗಿ ಒರೆಸಿ ಬಿಟ್ಟು ಬಾ. ಬಸ್ಸು ಹೋಗ್ತಾ ಇರ್ಲಿ, ಚಿಚ್ಚುನ ಹೊರಗ್ ಬಿಟ್ಬಿಡೋಣ. ಚಿಚ್ಚು ಒರೆಸ್ಕೊಂಡೇ ಬರ್ಲಿ ಮುಂದೆಗೆ. ಚಿಚ್ಚು, ಬಸ್ ಮೇಲೆ ಮಲ್ಕೊಂಡು ನೀನು ಒರೆಸ್ಕೊಂಡೇ ಇರು. ಎಲ್ರಿಗೂ ನನ್ನ ನೋಡಿದ್ರೆ ತಮಾಷೆಯಾಗಿದ್ಯಾ? ನನಗೆ ಕೂರ್ಲಿಕ್ಕೆ ಆಗ್ತಾ ಇಲ್ಲ. ಚಳಿಯಿಂದ ಈ ಬಾತುಕೋಳಿಗೆ ಗಾಡಿ ಓಡ್ಸಕ್ಕಾಗದಿದ್ರೆ ನಮಗೆಲ್ರಿಗೂ ಕಷ್ಟನೇ. ಏ ಚಿಚ್ಚು, ಬಾಯಿ ಮುಚ್ಕೊಂಡು ಕೂರೆ, ಏನೇನೋ ಮಾತಾಡ್ಬೇಡ.
ಹಾಗೆ ಮಾತಾಡ್ಕೊಂಡೇ ಕುಹುಬಾತು ಬಸ್ಸನ್ನ ಮೇಲೆ ಓಡಿಸ್ತಾ ಇತ್ತು. ಎಲ್ರಿಗೂ ಮನ್ಸೊಳಗಡೆ ಭಯ ಇತ್ತು. ಎಷ್ಟೇ ಸಮಯ ಆದ್ರೂನು ಹಿಮ ಕಮ್ಮಿ ಆಗ್ಲಿಲ್ಲ.
ನಾವು ಪ್ರತಿ ವರ್ಷ ಟ್ರಿಪ್ಪಿಗೆ ಬರ್ತೀವಿ, ಈ ವರ್ಷ ಯಾಕೆ ಹೀಗೆ? ಈ ವರ್ಷನ ನಾವು ಯಾವತ್ತೂ ಮರಿಬಾರ್ದಲ್ವಾ, ಅದಕ್ಕೇನೆ. ಆ ನಿಜಾನೇ, ಈ ಸಲ ತುಂಬಾ ಮಿಸ್ಟ್ ಬೀಳೋದ್ರಿಂದ ಎಲ್ರಿಗೂ ತುಂಬಾನೇ ಕಷ್ಟ ಆಗ್ತಿದೆ. ಆದ್ರೂ ನಾವೆಲ್ರೂ ಸಂತೋಷವಾಗಿನೇ ಇದ್ದೀವಿ. ಆದ್ರೆ ನಾನ್ ಮಾತ್ರನೇ ಭಯದಲ್ಲಿ ಕೂತಿದ್ದೀನಾ? ನಾವು ಬರ್ಬೇಕಾದ ಜಾಗಕ್ಕೆ ಬಂದಿದೀವಿ ಅನ್ಕೋತೀನಿ.
ಹಾಗೆ ಎಲ್ರೂ ತುಂಬಾನೇ ಸಂತೋಷಪಟ್ರು. ಅಲ್ಲಿ ಮಂಚು ಬೀಳೋದು ಕಡಿಮೆ ಆಗ್ತಿತ್ತು. ಆದ್ರಿಂದ ಎಲ್ರೂ ಸಂತೋಷವಾಗಿ ಜಾಗ ಬಂದಾಯ್ತು ಅಂತ ಬಸ್ಸಿಂದ ಇಳಿದು ಅಲ್ಲಿ ನೋಡಿದ್ರೆ ಆ ಮಂಚು ಮುಚ್ಚಿದ್ರಲ್ಲಿ ಯಾರು ದಾರಿ ಗೊತ್ತಿಲ್ದೆ ಹೋಗ್ಬೇಕಾಗಿರೋ ಜಾಗಕ್ಕೆ ಹೋಗ್ದೆ ಬೇರೆ ಜಾಗಕ್ಕೆ ಬಂದಿದ್ರು. ಆದ್ರೂ ಆ ಜಾಗನೂ ತುಂಬಾ ಸಂತೋಷವಾಗಿತ್ತು. ಆದ್ರೆ ಚಿಚು ಕುಹುಬಾತು ಇಬ್ರು ಜಗಳ ಮಾಡ್ತಾ ಇದ್ರು. ಅದನ್ನ ನೋಡಿ ಎಲ್ರೂ ನಗಾಡ್ತಾ ಇದ್ರು.